ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಮಾರ್ಗಶಿರದ ಶುರುವಿನಲ್ಲಿ ಬರ್ತಾ ಇದೆ ಒಂದು ವಿಶೇಷವಾದ ಏಕಾದಶಿ. ಇದರ ಪ್ರತೀಕ್ಷೆ ವರ್ಷ ಪೂರ್ತಿ ಇರುತ್ತೆ. ಯಾಕಂದರೆ ಇದು ಅತ್ಯಂತ ವಿಶೇಷ ಏಕಾದಶಿಗಳಲ್ಲಿ ಒಂದಾಗಿದೆ. ಅಂದರೆ ಮೋಕ್ಷದ ಏಕಾದಶಿ.
ಇಂದು ಗೀತಾ ಜಯಂತಿ ಕೂಡ ಇರುತ್ತೆ.
ಈ ಏಕಾದಶಿ ತನ್ನ ಹೆಸರಿನ ಅನುಸಾರವೇ ಮೋಕ್ಷ ಪ್ರಾಪ್ತಿ ಮಾಡಿಕೊಡುತ್ತೆ. ಹಾಗಾಗಿ ಇದನ್ನು ಮೋಕ್ಷದ ಏಕಾದಶಿ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಾಗಾದರೆ ಮೋಕ್ಷದ ಏಕಾದಶಿ ಯಾವಾಗ ಬರ್ತಾ ಇದೆ, ಪಾರಾಯಣ ಸಮಯ ಯಾವುದು, ಎಲ್ಲವನ್ನ ತಿಳ್ಕೊಳ್ಳೋಣ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇದೆ ವಿಶೇಷವಾದ ಏಕಾದಶಿ, ಅದುವೇ ಮೋಕ್ಷದ ಏಕಾದಶಿ. ಹಾಗಾದರೆ 2025 12ನೇ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳು 1ನೇ ತಾರೀಕು ಸೋಮವಾರ ಈ ಏಕಾದಶಿ ಬರ್ತಾ ಇದೆ. ಪಾರಣ ಸಮಯ ಮಾರನೆಯ ದಿನ ಅಂದರೆ ಡಿಸೆಂಬರ್ 2ನೇ ತಾರೀಕು ಮಂಗಳವಾರ ಬೆಳಗ್ಗೆ 7:08 10:33ವರೆಗೂ ಪಾರಾಯಣ ಸಮಯ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಪೂಜೆ, ಪಾರಾಯಣ, ನೈವೇದ್ಯ ಎಲ್ಲವನ್ನು ಕೊಟ್ಟು ಈ ವ್ರತವನ್ನು ಮುಗಿಸಬಹುದು. ಹಾಗಾದರೆ ಈ ಬಾರಿ ಬರ್ತಾ ಇರುವ ಮೋಕ್ಷದ ಏಕಾದಶಿಯ ತಿಥಿಯ ಪ್ರಾರಂಭ ಯಾವಾಗತ್ತೆ ಅಂದರೆ ನವೆಂಬರ್ 30ನೇ ತಾರೀಕು ರಾತ್ರಿ 9:29 ಏಕಾದಶಿಯ ತಿಥಿ ಶುರುವಾಗುತ್ತೆ. ನಂತರ 1ನೇ ತಾರೀಕು ಸೋಮವಾರ ಸಂಜೆ 7:01 ಈ ಏಕಾದಶಿಯ ತಿಥಿಯ ಸಮಾಪ್ತಿಯಾಗುತ್ತೆ ಸ್ನೇಹಿತರೆ. ಹಾಗಾದರೆ ಯಾವಾಗ ಸಮಯ, ಅದರ ಪಾರಾಯಣ ಸಮಯ ಎಲ್ಲವನ್ನ ತಿಳಿಸಿದ್ದೀನಿ. ಸೂರ್ಯೋದಯಕ್ಕೆ ಅನುಸಾರವಾಗಿ ನಾವು ಸೋಮವಾರದ ದಿನ ಈ ಮೋಕ್ಷದ ಏಕಾದಶಿಯ ಆಚರಣೆಯನ್ನು ಮಾಡಬೇಕಾಗತ್ತೆ. ಆ ದಿನದ ಬ್ರಹ್ಮ ಮುಹೂರ್ತದ ಸಮಯ 5:08 6:02ವರೆಗೂ ಇರುತ್ತೆ. ಸೂರ್ಯೋದಯದ ಸಮಯ 6:36 ಇರುತ್ತೆ. ಹಾಗೆ ಆ ಸೋಮವಾರದ ದಿನ ರಾಹುಕಾಲದ ಸಮಯ ಬೆಳಗ್ಗೆ 8:15 9:33ವರೆಗೂ ಇರುತ್ತೆ ಸ್ನೇಹಿತರೆ. ಈ ದಿನ ಅಮೃತ ಯೋಗ ಕೂಡ ಇದೆ, ವಿಜಯ ಯೋಗ ಕೂಡ ಇದೆ. ಈ ದಿನ ಗೀತ ಜಯಂತಿ ಕೂಡ ಇದೆ. ಅಂದರೆ ಗೀತ ಜಯಂತಿ ಅಂದರೆ ಅದರ ಅರ್ಥ ಏನು ಅಂದರೆ, ಈ ದಿನವೇ ಭಗವಂತನಾದ ಶ್ರೀಕೃಷ್ಣನು ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ಭಗವದ್ಗೀತೆಯ ಉಪದೇಶ ಅಂದರೆ ಸಂದೇಶ ನೀಡಿದ್ದು ಹಾಡಿನ ರೂಪದಲ್ಲಿ. ಹಾಗಾಗಿ ಅದಕ್ಕೆ ಇದನ್ನು ಗೀತೋಪನಿಷತ್ ಎನ್ನುತ್ತಾರೆ. ಹಾಗಾಗಿ ಈ ದಿನ ಭಗವದ್ಗೀತೆಯ ಅಧ್ಯಾಯಗಳನ್ನು ಓದಿ ಭಗವದ್ಗೀತೆಯನ್ನು ಪಾರಾಯಣ ಮಾಡೋದ್ರಿಂದ, ಇಲ್ಲ ಭಗವದ್ಗೀತೆಯ ಪುಸ್ತಕವನ್ನು ಯಾರಿಗಾದರೂ ದಾನವಾಗಿ ಕೊಡೋದ್ರಿಂದ ಖಂಡಿತವಾಗಿ ಓದುವಂಥವರಿಗೆ, ಹಿರಿಯರಿಗೆ, ಅದನ್ನು ತಗೊಳ್ಳೋಕ್ಕೆ ಶಕ್ತಿ ಇಲ್ಲದಂಥವರಿಗೆ ಭಗವದ್ಗೀತೆಯನ್ನು ಕೊಡಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಪುಣ್ಯ ವೃದ್ಧಿ ಆಗೋದ್ರ ಜೊತೆಗೆ ನಿಮ್ಮ ಒಂದು ಪೂರ್ವಜರ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ ಈ ನಿಮ್ಮ ಒಂದು ಒಳ್ಳೆಯ ಕೆಲಸದಿಂದ. ಇದು ಏಕಾದಶಿಯ ಒಂದು ಸಮಯ, ಪಾರಾಯಣ ಸಮಯವನ್ನು ತಿಳಿಸಿದ್ದೇನೆ. ಹಾಗಾದರೆ ಏಕಾದಶಿಯನ್ನು ಹೇಗೆ ಮಾಡಬೇಕು, ಏಕಾದಶಿಯನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ಸರಳವಾಗಿ ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಪ್ರಾತಃ ಕಾಲದಲ್ಲಿ ಅಂದರೆ ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ದೈನಂದಿನ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಶುದ್ಧವಾದ ಮನಸ್ಸಿನಿಂದ ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡಿಕೊಂಡು ನಿಮ್ಮ ಕುಲದೇವರು ಹಾಗೆ ಗುರುವನ್ನು, ಗಣೇಶನನ್ನು ಸ್ಮರಣೆ ಮಾಡಿಕೊಂಡು ನೀವು ಹೇಗೆ ದಿನನಿತ್ಯ ಪೂಜೆ ಮಾಡ್ತೀರೋ ಆ ರೀತಿ ಸರಳವಾಗಿ ಮಾಡ್ಕೊಳ್ಳಿ. ಈ ದಿನ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಕೊಯ್ಯಬಾರ್ದು. ಹಾಗಾಗಿ ಹಿಂದಿನ ದಿನವೇ ಕೊಯ್ದು ಅದನ್ನು ಎತ್ತಿ ಇಟ್ಕೊಳ್ಬೇಕು. ನಂತರ ಪೂಜೆಗೆ ಬಳಸಬೇಕು. ನೀವು ಪೂಜೆ ಮಾಡಿದ ನಂತರ ನೀವು ಏನಾದರೂ ಒಂದು ಹಣ್ಣು, ಹಾಲು ನೈವೇದ್ಯವನ್ನು ಮಾಡ್ಬೋದು. ನೀವು ಉಪವಾಸ ಇರಬೇಕು. ನಮಗೆ ಉಪವಾಸ ಇರಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಹಣ್ಣು, ಹಾಲು, ನೀರಿನ ಸೇವನೆ ಮಾಡ್ಬೋದು. ಇಲ್ಲ ಕಾಫಿ ಕುಡಿತೀನಿ, ಅವಲಕ್ಕಿ ತಿಂತೀನಿ, ಈ ರೀತಿ ಚಪಾತಿ ತಿಂತೀನಿ, ನನಗೆ ಮಾತ್ರೆ ತಗೊಳ್ಳೋದಿದೆ ಅಂದರೆ ಖಂಡಿತ ಆ ರೀತಿ ಕೂಡ ಮಾಡ್ಬೋದು. ಆದರೆ ಮೊದಲು ಭಗವಂತನ ಎದುರಿಗೆ ಕುಳಿತು ನಾನು ನಿಮ್ಮ ಏಕಾದಶಿ ವ್ರತದ ಆಚರಣೆಯನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮನಸ್ಸಿನಲ್ಲಿ ಮಾಡ್ಕೊಂಡಿದ್ದೀನಿ ತಂದೆ. ಅದಕ್ಕೆ ನಿಮ್ಮ ಅನುಗ್ರಹ, ಆಶೀರ್ವಾದ ಬೇಕು. ಯಥಾಭಕ್ತಿ, ಯಥಾಶ್ರದ್ಧೆ, ಯಥಾ ಯೋಗ್ಯತೆ ಅನುಸಾರವಾಗಿ ನಾನು ಆ ವ್ರತದ ಆಚರಣೆಯನ್ನು ಮಾಡ್ತಿದ್ದೀನಿ. ನನ್ನಿಂದ ಏನೇ ತಪ್ಪುಗಳಾದರೂ ಕ್ಷಮಿಸಿ, ನನ್ನ ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಇರಲಿ, ಹಾಗೆ ಮಾರ್ಗದರ್ಶನ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ನೀವು ವ್ರತದ ಆಚರಣೆಯನ್ನು ಕೈಗೊಳ್ಳಿ. ಏನೇ ತಪ್ಪುಗಳಾಗಿದ್ದರೂ ನಿಮ್ಮ ಮಕ್ಕಳನ್ನು ನೀವು ಕ್ಷಮಿಸಬೇಕು, ಹಾಗೆ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿ. ಹೀಗಿರುತ್ತೆ ಅದರ ಒಂದು ಭಾಗ. ಉಪವಾಸ ಇರೋರಾದರೆ ಇರಿ, ಇಲ್ಲ ಅಂದರೆ ಈ ರೀತಿ ಹಾಲು ಹಣ್ಣು ಸೇವನೆ ಮಾಡಿ. ಹಾಗೆ ಈ ದಿನ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಮಂತ್ರದ ಜಪವನ್ನು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಹಾಗೆ ಯಾರಿಗೂ ಕೆಟ್ಟದನ್ನು ಬಯಸಬೇಡಿ, ಕೆಟ್ಟದನ್ನು ಮಾತಾಡಬೇಡಿ. ಎಷ್ಟಾಗುತ್ತೋ ಅಷ್ಟು ನೀವು ಭಗವಂತನ ನಾಮಸ್ಮರಣೆಯಲ್ಲಿ ಈ ದಿನವನ್ನು ಕಳಿಬೇಕು. ಕೈಲಾದರೆ ದಾನ ಧರ್ಮದ ಸೇವೆಯನ್ನು ಮಾಡಿ. ಹಾಗೆ ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ತಗೊಳ್ಳಿ. ಗುರು ಹಿರಿಯರಿಗೆ ಒಂದು ಭಕ್ತಿಯ ಭಾವವನ್ನು ತೋರಿಸಿ. ಹಾಗೆ ಈ ದಿನ ನಿಮ್ಮ ಪಿತೃಗಳನ್ನು ಸ್ಮರಣೆ ಮಾಡಿಕೊಂಡು ನೀವು ಯಾರಿಗಾದರೂ ಅನ್ನದಾನ, ಇನ್ನು ಯಾವುದೇ ರೀತಿ ಒಂದು ಬೆಡ್ಶೀಟ್, ಹೊತ್ಕೊಳ್ಳೋ ಬೆಡ್ಶೀಟು, ಚಪ್ಪಲಿ, ಛತ್ರಿ ಈ ರೀತಿ ದಾನವನ್ನು ಕೊಡ್ಬೋದು. ಆ ದಾನದ ಪುಣ್ಯ ನಿಮ್ಮ ಹಿರಿಯರಿಗೆ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನೀವು ಈ ರೀತಿ ದಾನವನ್ನು ಮಾಡಬಹುದು. ಪಾರಾಯಣ ಸಮಯ ಮಂಗಳವಾರ ಇದೆ. ಅಷ್ಟರೊಳಗೆ ನಾನು ಹೇಳಿದ ಸಮಯದೊಳಗೆ ಪಾರಾಯಣ ಎಲ್ಲ ಮುಗಿಸ್ಕೊಳ್ಳಿ. ಇಷ್ಟಿರುತ್ತೆ. ಸರಳವಾಗಿ ಮಾಡಿ, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿ. ಭಯ ಬೇಡ ಬೇಡ. ಭಕ್ತಿ ಅಂದರೆ ಪ್ರೇಮ, ಪ್ರೀತಿ, ಶ್ರದ್ಧೆ, ವಿಶ್ವಾಸ, ನಂಬಿಕೆಯ ಭಾವವಾಗಿರುತ್ತೆ. ಅದರಲ್ಲಿ ಯಾವುದೇ ರೀತಿ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋ ರೀತಿಲಿ ನೀವು ರೂಲ್ಸು ರೆಗ್ಯುಲೇಷನ್ಗಳನ್ನು ಮಾಡ್ಕೊಳ್ತಾ ಹೋದರೆ ಅಷ್ಟೇ ಭಗವಂತ ನಿಮ್ಮಿಂದ ದೂರವಾಗ್ತಾ ಹೋಗ್ತಾರೆ. ಮುಗ್ಧವಾದ ಭಕ್ತಿಯಿಂದ ಅವರಿಗೆ ನೀವು ಎಷ್ಟು ಸಮರ್ಪಣೆ ಆಗ್ತಿರೋ, ಶರಣಾಗ್ತಿರೋ ಅಷ್ಟೇ ನೀವು ಭಗವಂತನ ಹತ್ತಿರವಾಗ್ತೀರಾ. ಅವರು ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯದನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ಮಾರ್ಗದರ್ಶನದ ಮೂಲಕ, ಒಂದು ಸಂಪತ್ತಿನ ಮೂಲಕ ನೀವು ಯಾವೆಲ್ಲ ರೀತಿಲಿ ಒಂದು ಅವರಲ್ಲಿ ಏನನ್ನ ಒಂದು ಪ್ರಾರ್ಥನೆ ಇಡ್ತೀರೋ ಆ ಪ್ರಾರ್ಥನೆಗಳಿಗೆ ಒಂದಲ್ಲ ಒಂದು ರೀತಿಲಿ ಫಲವನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾದರೆ ಏಕಾದಶಿಯ ವಿಚಾರವನ್ನು ಸರಳವಾಗಿ ತಿಳಿಸಿದ್ದೀನಿ. ಎಂದಿನಂತೆ ಇವತ್ತು ಕೂಡ ಕಥೆಯನ್ನು ತಿಳಿಸ್ತಾ ಇದ್ದೀನಿ. ಕತೆ ಹೀಗಿದೆ. ಹಿಂದೆ ಒಂದು ಕಾಲದಲ್ಲಿ ವೈತರಣಿ ದೇಶ ಎಂಬುದು ಇತ್ತು. ಅಲ್ಲಿ ವೈಖಾನಸ ಎಂಬ ಮಹಾಧರ್ಮಾತ್ಮ ರಾಜನಿರ್ತಾನೆ. ತನ್ನ ಪ್ರಜೆಯನ್ನೆಲ್ಲ ಪ್ರೀತಿಯಿಂದ ಧರ್ಮದಿಂದ ನಡೆಸ್ಕೊಳ್ತಾ ಇರ್ತಾನೆ. ಆದರೆ ಒಂದು ದಿನ ರಾಜನು ನಿದ್ರೆಯಲ್ಲಿ ಒಂದು ಭಯಾನಕ ಕನಸನ್ನು ನೋಡ್ತಾನೆ. ಅವನ ತಂದೆ ನರಕದಲ್ಲಿ ತೀವ್ರ ಯಾತನೆಯನ್ನು ಅನುಭವಿಸ್ತಾ ಇರ್ತಾರೆ. ಅನುಭವಿಸುತ್ತಿರುವುದು ಕನಸಿನಲ್ಲಿ ಕಾಣುತ್ತೆ. ನೋವಿನಿಂದ ರೋಧಿಸುತ್ತಾ, ನಾನು ಮಾಡಿದ ಪಾಪದ ಫಲ ಮಗನೇ, ನನ್ನನ್ನು ಬಿಡಿಸುವುದಕ್ಕೆ ನೀನೇ ಕಾರಣವಾಗಬೇಕು ಎಂದು ಬೇಡಿಕೊಳ್ತಾನೆ. ರಾಜನು ಬೆಚ್ಚಿ ಬಿದ್ದು ಎದ್ದಾಗ ಮನಸ್ಸು ತುಂಬ ಬೇಸರ ಮತ್ತು ವ್ಯಾಕುಲತೆಯಿಂದ ತುಂಬುತ್ತೆ. ರಾಜನು ತಕ್ಷಣವೇ ಪರ್ವತದ ಮೇಲೆ ಇರುವ ಪರಮಜ್ಞಾನಿಗಳು ಪರಮಾನಂದ ಮುನಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ತನ್ನ ತಂದೆಯ ಕನಸನ್ನು ವಿವರಿಸಿ ಕೇಳ್ತಾನೆ. ಗುರುವೇ, ನನ್ನ ತಂದೆಯ ನರಕ ಯಾತನೆ ಹೇಗೆ ನಿವೃತ್ತಿಯಾಗುತ್ತದೆ?
ಆಗ ಗುರುಗಳು ಧ್ಯಾನಕ್ಕೆ ಪ್ರವೇಶಿಸಿ ತಮ್ಮ ದಿವ್ಯ ದೃಷ್ಟಿಯಿಂದ ರಾಜನ ತಂದೆಯ ಸ್ಥಿತಿಯನ್ನು ನೋಡಿ ಹೇಳ್ತಾರೆ, ರಾಜನೇ, ನಿನ್ನ ತಂದೆ ಹಿಂದಿನ ಜನ್ಮದಲ್ಲಿ ಸಣ್ಣ ಸಣ್ಣ ಪಾಪಗಳನ್ನು ಮಾಡಿದ ಕಾರಣದಿಂದ ನರಕದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ. ಅವರಿಗೆ ಮುಕ್ತಿ ದೊರಕಲು ಅತ್ಯುತ್ತಮವಾದ ಮಾರ್ಗ ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಲ್ಲಿ ನೀನು ಭಕ್ತಿಯಿಂದ ಉಪವಾಸ ಮಾಡಿಕೊಂಡು ವಿಷ್ಣುವಿಗೆ ಪೂಜೆ ಮಾಡಿದರೆ ಅದರ ಫಲವನ್ನು ವಿಷ್ಣುವಿಗೆ ಪೂಜೆ ಮಾಡಿ ಅದರ ಫಲವನ್ನು ನಿಮ್ಮ ತಂದೆಗೆ ಅರ್ಪಿಸು. ಆಗ ಅವರಿಗೆ ಖಂಡಿತವಾಗಿಯೂ ಮೋಕ್ಷ ದೊರೆಯುತ್ತೆ. ಆ ದಿನ ಬಂದಾಗ ರಾಜನು ಅತ್ಯಂತ ಶ್ರದ್ಧೆಯಿಂದ ಉಪವಾಸ ಮಾಡಿ ಜಪ ತಪ ಮಾಡ್ತಾನೆ. ವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಿಂದ ಅರ್ಜಿತ ಮಾಡಿಕೊಂಡಿರುವ ಪುಣ್ಯವನ್ನು ತನ್ನ ತಂದೆಗೆ
ಧಾರೆ ಎರೆದು ತನ್ನ ತಂದೆಗೆ ಮೋಕ್ಷ ಪ್ರಾಪ್ತಿ ಆಗಬೇಕು ಅಂತೇಳಿ ಗುರುವಿನಲ್ಲೂ ಹಾಗೂ ನಾರಾಯಣನಲ್ಲೂ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಅವರ ತಂದೆಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ.
ಸ್ವಲ್ಪ ಸಮಯದ ನಂತರ ದಿವ್ಯಾಕಾಶದಿಂದ ರಾಜನ ತಂದೆ ಪ್ರಕಾಶಮಾನ ರೂಪದಲ್ಲಿ ಕಾಣಿಸಿಕೊಂಡು ಹೀಗೆ ಆಶೀರ್ವದಿಸ್ತಾನೆ, ಮಗನೇ, ನಿನ್ನ ಮೋಕ್ಷದ ಏಕಾದಶಿ ಉಪವಾಸ ಫಲದಿಂದ ನಾನು ನರಕದಿಂದ ಬಿಡುಗಡೆಗೊಂಡು ವೈಕುಂಠ ಪ್ರಾಪ್ತಿ ಹೊಂದಿದ್ದೇನೆ. ನಿನಗೆ ಅಮೋಘ ಪುಣ್ಯ, ದೀರ್ಘಾಯುಷ್ಯು ಮತ್ತು ಯಶಸ್ಸು ಬರಲಿ ಅಂತೇಳಿ ಆಶೀರ್ವಾದ ಮಾಡಿ ಅಲ್ಲಿಂದ ಆತನ ತಂದೆ ಹೊರಡ್ತಾರೆ. ರಾಜನು ಕೂಡ ಸಂತೋಷದಿಂದ ತನ್ನ ತಂದೆಗೆ ನಮನವನ್ನು ಸಲ್ಲಿಸ್ತಾನೆ. ಇದೇ ಮೋಕ್ಷದ ಏಕಾದಶಿಯ ಮಹತ್ವ ಹಾಗೆ ಕಥೆಯಾಗಿದೆ ಸ್ನೇಹಿತರೆ. ಅಂದರೆ ನಿಮ್ಮ ಪೂರ್ವಜನ್ಮದ ಪಾಪನಾಶವಾಗಲು, ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸಲು, ಮನಸ್ಸಿಗೆ ಶಾಂತಿ, ವೈಕುಂಠ ಪ್ರಾಪ್ತಿ, ಮನೆಯಲ್ಲಿನ ದುಃಖ ತೊಂದರೆ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಈ ಮೋಕ್ಷದ ಏಕಾದಶಿ ಅತ್ಯಂತ ಮಹತ್ವವುಳ್ಳದ್ದಾಗಿದೆ.
ನಿಮ್ಮ ತಂದೆ ತಾಯಿ ಇದ್ದಾಗ ಅವರ ಮನಸ್ಸಿಗೆ ನೋವಾಗುವ ಹಾಗೆ ನೀವೇನಾದರೂ ವರ್ತನೆ ಮಾಡಿದರೆ ಖಂಡಿತವಾಗಿಯೂ ಕ್ಷಮೆಯನ್ನು ಯಾಚಿಸಿ ಈ ಮೋಕ್ಷದ ಏಕಾದಶಿಯ ಆಚರಣೆಯನ್ನು ಮಾಡಿ ಅವರ ಪ್ರಸನ್ನತೆಗೆ, ಅವರ ಮೋಕ್ಷಕ್ಕೆ ಕಾರಣರಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಸಿಗುತ್ತೆ. ಹಾಗೆ ಸಂತಾನ ಪ್ರಾಪ್ತಿ ಕೂಡ ಆಗತ್ತೆ ಸ್ನೇಹಿತರೆ.
ಅದರಲ್ಲೂ ಈ ಏಕಾದಶಿ ನಿಮ್ಮ ಪಿತೃಗಳಿಗೆ ವಿಶೇಷವಾಗಿ ಅತ್ಯಂತ ಪುಣ್ಯಕರ ಎಂದು ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ನೀವು ಈ ದಿನ ನಿಮ್ಮ ಪಿತೃಗಳ ಹೆಸರಲ್ಲಿ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ, ದಾನ ಧರ್ಮದ ಸೇವೆಯನ್ನು ಮಾಡಿ, ಹರಿನಾಮ ಸ್ಮರಣೆ ಮಾಡಿ, ಹೀಗೆ ನೀವು ಎಷ್ಟಾಗುತ್ತೋ ಅಷ್ಟು ಕೈಲಾಗಿ ಉಪವಾಸವನ್ನು ಮಾಡಿ ಭಗವಂತನಿಗೆ ನಿಮ್ಮ ಪುಣ್ಯವನ್ನು ಧಾರೆ ಎರೆದ್ರೆ ನಿಮ್ಮ ಪಿತೃಗಳು ಏನಾದರೂ ಒಂದು ತೊಂದರೆಯಿಂದ, ಪಾಪದಿಂದ ನರಕದಲ್ಲಿ ನರಳಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಮೋಕ್ಷ ಸಿಗಲಿ ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅವರಿಗೆ ಮೋಕ್ಷ ಸಿಗುತ್ತೆ. ಭಗವಂತನ ಆಶೀರ್ವಾದವನ್ನು ಪಡಿಬೇಕು ಅಂದರೆ ಗುರುವಿನ ಮಾರ್ಗದರ್ಶನ ನಮಗೆ ಅಗತ್ಯವಾಗಿರುತ್ತೆ ಸ್ನೇಹಿತರೆ. ಅದರ ಸಾರಾಂಶ ಕೂಡ ಈ ಕಥೆಯ ಮೂಲಕ ನಿಮಗೆ ಇಲ್ಲಿ ಸಿಕ್ಕಿದೆ. ಗುರುವಿನ ಮಾರ್ಗದರ್ಶನದೊಂದಿಗೆ ಆ ರಾಜ ತನ್ನ ತಂದೆಯ ಒಂದು ಹೀನಕರವಾದ ಪಾಪವನ್ನು ಕಳ್ಕೊಳ್ಳೋಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಗುರುಸ್ಮರಣೆ ನಿರಂತರವಾಗಿರಲಿ, ಹರಿಸ್ಮರಣೆ ನಿರಂತರವಾಗಿರಲಿ, ಒಳ್ಳೆಯ ಕೆಲಸಗಳು, ಒಳ್ಳೆಯ ಉದ್ದೇಶಗಳು ನಿಮ್ಮನ್ನು ಎಂದಿಗೂ ಕಾಪಾಡ್ತವೆ ಅಂತ ಹೇಳಿ ತಿಳಿಸ್ತಾ, ಸರಳವಾಗಿದ್ದರೂ ಪರವಾಗಿಲ್ಲ, ನಿಮ್ಮ ಪೂಜೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಕೂಡಿರಲಿ.
ನಾಳೆ ಕೈಲಾದರೆ ಗುರುವಿನ ಮಂದಿರಕ್ಕೆ, ಯಾವುದೇ ಗುರುವಿನ ಮಂದಿರ ಆಗಿರ್ಬೋದು, ಬಾಬಾರವರ ಮಂದಿರಕ್ಕೆ ನಿಮ್ಮ ಕೈಲಾದರೆ ಒಂದು ಮುಷ್ಟಿ ತುಳಸಿಯನ್ನು ಕೊಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬನ್ನಿ. ಖಂಡಿತವಾಗಿ ಯಾವುದೇ ರೀತಿ ಒಂದು ಅಡ್ಡಿ ಆತಂಕಗಳಿದ್ರೂ ಅವೆಲ್ಲವೂ ನಿವಾರಣೆಯಾಗಿ ಮನಸ್ಸಿಗೆ ಸಮಾಧಾನ, ಶಾಂತಿ ಸಿಗತ್ತೆ.
ಡೇಟ್ ಆದರೂ ಕೂಡ ಉಪವಾಸ ಮಾಡ್ಬೋದಾ? ಖಂಡಿತವಾಗಿಯೂ ಮಾಡ್ಬೋದು. ಏನಾದರೂ ನಮ್ಮ ಮನೆಯಲ್ಲಿ ಮೈಲಿಗೆ ಆಗಿದೆ ಅಂದರೆ ಅಂಥವರು ಕೂಡ ಮಾಡ್ಬೋದು. ಆದರೆ ನೀವು ದೇವರಿಗೆ ಹೂವಿನ ಹಾರ, ನೈವೇದ್ಯ ಮುಟ್ಟೋದಾಗಲಿ, ಈ ರೀತಿ ಅಭಿಷೇಕ ಆಗಲಿ ಮಾಡಬಾರ್ದು. ಅವರನ್ನು ಮನದಲ್ಲೇ ಸ್ಮರಿಸಿ ಉಪವಾಸದ ಆಚರಣೆ ಮಾಡಿ.
ನಿಮ್ಮ ಕೈಲಾದ ಸೇವೆಯನ್ನು ನಾಮಸ್ಮರಣೆಯ ಮೂಲಕ ಮಾಡ್ಬೋದು. ಅಂದರೆ ಹರಿನಾಮಸ್ಮರಣೆ ಮಾಡ್ಬೋದು, ಭಗವದ್ಗೀತೆ ಓದ್ಬೋದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಭಗವಂತ ನಮ್ಮಿಂದ ದೂರ ಅಲ್ಲ, ನಮ್ಮ ಆತ್ಮ ಪರಮಾತ್ಮ ಇಬ್ಬರು ಒಂದೇ ಆಗಿದ್ದಾರೆ. ಅವರಿಗೆ ನಿಷ್ಕಲ್ಮಶವಾದ ಭಕ್ತಿ ಬೇಕು. ಆ ಭಕ್ತಿ ಅವರು ಖಂಡಿತವಾಗಿ ಸ್ವೀಕರಿಸ್ತಾರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಯಾರಿಗಾದರೂ ಶೇರ್ ಮಾಡಬೇಕು ಅಂತೇಳಿ ನಿಮಗೆ ಅನಿಸಿದರೆ ಖಂಡಿತವಾಗಿಯೂ ಶೇರ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.